ಅಂತ ಹೇಳಿದ್ರೆ.
ಕಾನ್ಕ್ವೇರ್ ಅಂತ. ಕಾನ್ಕ್ವೇರ್ ಅಂದ್ರೆ ಯಾವ್ದಾದ್ರೂ ಒಂದು ಜಾಗ ಸಾಕ್ಷಿ ಸಮೇತ ಈ ಒಂದು ಪೇಪರ್ ನಲ್ಲಿದೆ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇದನ್ನ ವಾಟ್ಸಪ್ ಮಾಡ್ತೀನಿ. ಆದ್ರೆ ಜೈನಿಸಂ ಇರೋದು ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟೇನೆ. ಇವರು ಒಂದು ಇವರ ಪದದ ಅರ್ಥದ ಮೇಲೆ ಕಾನ್ಕ್ವೇರ್ ಅನ್ನ ಇಲ್ಲಿ Dharmastala ಟ್ರಸ್ಟ್ ಅಲ್ಲಿ ಸಂಸಾರ ಇದೆ, ಬೇರೆ ಟ್ರಸ್ಟ್ಗಳಲ್ಲಿ ಸ್ವಾಮೀಜಿಗಳಿದ್ದಾರೆ. ಯೋಚನೆ ಮಾಡಿದರೆ ಪೂಜೆ ಮಾಡ್ಲಿಕ್ಕೆ ಹಿಂದೂ ಧರ್ಮದ ದೇವಸ್ಥಾನನ ಹಾಕೊಂಡ್ರೆ, ದೈವಗಳನ್ನ ಹಾಕೊಂಡ್ರೆ ಪೂಜೆ ಮಾಡ್ಬೇಕಾಗಿರೋರು ಜೈನ ಧರ್ಮದವರು. ಜೈನ ಧರ್ಮ. ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಫಸ್ಟ್ ನಿಮಗೆ ಪ್ರಶ್ನೆಗಳ ಮುಖಾಂತರ ವಿಚಾರಗಳನ್ನ ತಲುಪಿಸ್ಬಿಡ್ತೀನಿ. ತದನಂತರ ಸಾಕ್ಷಿ ಸಮೇತ ಸಂಕ್ಷಿಪ್ತವಾಗಿ ನಿಮಗೆ ಉತ್ತರ ಕೊಡ್ತಾ ಹೋಗ್ತೀನಿ. ವೀಕ್ಷಕರೇ, ನನ್ನ ಮೊದಲನೇ ಪ್ರಶ್ನೆ ಯಾವುದು ಅಂದ್ರೆ, ಜೈನರು ಬೇರೆನಾ ಹಿಂದೂಗಳು ಬೇರೆನಾ? ಎರಡನೇ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ, ಯಾಕೆ ಈಗಲೂ ಕೂಡ ಧರ್ಮಸ್ಥಳನ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರ್ಸಿಲ್ಲ ಅಥವಾ government of Karnataka hand over ತಗೊಂಡಿಲ್ಲ? ನನ್ನ ಮೂರನೇ ಪ್ರಶ್ನೆ, ಮಂಜುನಾಥನನ್ನ ಜೈನರೇ ಪೂಜೆ ಮಾಡ್ಬೇಕಾ? ಯಾಕೆ ನಾವು ಹಿಂದೂಗಳು ಪೂಜೆ ಮಾಡಬಾರ್ದ? ನಾಲ್ಕನೇ ಪ್ರಶ್ನೆ, ಧರ್ಮಸ್ಥಳ ಬಿಟ್ಟು ಬೇರೆ ಯಾವ ಟ್ರಸ್ಟು ನಮ್ಮ ಕರ್ನಾಟಕದಲ್ಲಿ ಇಲ್ವಾ? ಐದನೇದು, ಧರ್ಮಗಳ ಬಗ್ಗೆ ಸಂವಿಧಾನ ಏನ್ ಹೇಳುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೀನಿ. ಆರನೇದೇನಂದ್ರೆ, ದೇವಸ್ಥಾನನ ನೀವು ಅಥವಾ ನಾವು ಯಾರಾದ್ರೂ ಮಾಡ್ಬೋದಾ? ಮಾಡೋದಕ್ಕೆ ಸಂವಿಧಾನ ಏನ್ ಹೇಳುತ್ತೆ, ಕಾನೂನು ಏನ್ ಹೇಳುತ್ತೆ? ಈ ವಿಚಾರಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ವೀಕ್ಷಕರೇ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಫಸ್ಟ್ ವಿಚಾರನ ನಾನು ಏನ್ ಹೇಳಿದೆ, ಜೈನಿಸಂ ಬೇರೆನಾ ಹಿಂದೂಯಿಸಂ ಬೇರೆನಾ ಅಂತ ಹೇಳಿದೆ. ಎಸ್, ಡೆಫಿನೆಟ್ಲಿ ಅವೆರಡೂ ರಿಲಿಜಿಯನ್ ಸಪರೇಟ್. ಸಾಕ್ಷಿ ಸಮೇತ ಹೇಳ್ತೀನಿ ವೀಕ್ಷಕರೇ. ಫಸ್ಟು ನಮ್ಗೆ ಇಲ್ಲಿದೆ ಟೆಕ್ಸ್ಟ್ ಬುಕ್ ಅಲ್ಲಿ, ಬುಕ್ಸ್ ಅಲ್ಲೇ ಇದೆ. ನಮ್ಗೆ ಏನಾಗುತ್ತೆ ಅಂದ್ರೆ, ರಿಲಿಜಿಯನ್ ಚಾಪ್ಟರ್ ಅಲ್ಲಿ ಹಿಂದೂಯಿಸಂ, ಬುದ್ಧಿಸಂ, ಜೈನಿಸಂ ಅಂತ ಬರುತ್ತೆ, ಸಪರೇಟ್ ಅನ್ನೋ ಹಂಗೆ ಬರುತ್ತೆ. ನೆಕ್ಸ್ಟ್ ಹಿಂದೂಯಿಸಂ ಅಲ್ಲಿ ನಾವು ಐಡಿಯಲ್ಸ್ ನ ಪೂಜೆ ಮಾಡ್ತೀವಿ, ಅಂದ್ರೆ ವಿಗ್ರಹಗಳನ್ನ ಆರಾಧಿಸ್ತೀವಿ. ಆದರೆ ಜೈನಿಸಂ ಅಲ್ಲಿ ಟೆಕ್ಸ್ಟ್ ಬುಕ್ ನಲ್ಲೇ ಇದೆ
ಜೈನ್ ಅಂತ ಹೇಳಿದ್ರೆ.
ಕಾನ್ಕ್ವೇರ್ ಅಂತ. ಕಾನ್ಕ್ವೇರ್ ಅಂದ್ರೆ ಯಾವ್ದಾದ್ರೂ ಒಂದು ಜಾಗನ ಹೋಗಿ ಆವರಿಸ್ಕೊಳ್ಳೋದು. ಆವರಿಸ್ಕೊಂಡ್ ಆದ್ಮೇಲೆ ಒಂದು ಸ್ಟೇಟ್ಮೆಂಟ್ ನಾವು ಓದ್ತೀನಿ, ಕೇಳ್ಕೊಳ್ಳಿ. Comprised of people who have managed to control and conquer their desires. Conquer ಆದ್ಮೇಲೆ ಅವರವರ ಸ್ವಾರ್ಥಗಳನ್ನ ಅಲ್ಲಿ ಮುಗಿಸ್ಕೊಳ್ಳೋದು.
ಜೈನಿಸಂ ಅಂದ್ರೆ ಒರಿಜಿನಲ್ ಮೀನಿಂಗ್, ಕಾನ್ಕ್ವೇರ್ ಅನ್ನೋದೇ ಮೀನಿಂಗ್. ನಮ್ಮ ಸಂಸ್ಕೃತಿಯ ಪ್ರಕಾರ, ಪುಸ್ತಕಗಳ ಪ್ರಕಾರ ಇದೆ. ಸಾಕ್ಷಿಗೆ ನೋಡಿ, ಇಲ್ಲಿ ಓದ್ತೀನಿ ಒಂದ್ಸರಿ. Believes in the existing of souls. Soul is nothing but ಆತ್ಮ. ಆತ್ಮಗಳು ಇದಾವೆ ಅಂತ ನಂಬಿಕೊಂಡಿದ್ದಾರೆ. Soul is the core and fundamental focus of the Jain philosophy. ಸೋಲೇ core ಅಂತ ಹೇಳ್ತಾ ಇದ್ದಾರೆ ಅವರು. ಫಂಡಮೆಂಟಲ್ ಅಂದ್ರೆ ಸೋಲ್ ಅಂತ. ಏನ್ ಆತ್ಮ ಇದೆ ಅದೇ ಅಲ್ಟಿಮೇಟ್ ಅನ್ನೋಂಗೆ ಜೈನರು ಬಿಲೀಫ್ ಮಾಡೋದು. ಆದರೆ ಮಂಜುನಾಥನ್ ಪೂಜೆ ಮಾಡಬಾರ್ದು ಅಥವಾ ಬೇರೆ ವಿಗ್ರಹಗಳನ್ನ ಪೂಜೆ ಮಾಡಬಾರ್ದು ಅಂತ ನಮ್ಮ ಸಂವಿಧಾನ ಹಾಗೆ ಹೇಳಲ್ಲ. ಅದನ್ನ ನೆಕ್ಸ್ಟ್ ಹೇಳ್ತೀನಿ. ಡಬಲ್ ಇನ್ವರ್ಟೆಡ್ ಕಾಮ ಹಾಕಿ ಯೋಚನೆ ಮಾಡ್ಕೊಂಡಿರಿ. ಧರ್ಮಸ್ಥಳ ಯಾಕೆ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿಲ್ಲ ಅನ್ನೋದು ಸಹಜವಾಗಿ ನಿಮಗೆ ಗೊತ್ತೇ ಇರುತ್ತೆ. Endowment Act eighteen sixty three ಪ್ರಕಾರ ಈ ಒಂದು ದೇವಸ್ಥಾನ ಹಿಂದೂ ದೇವಸ್ಥಾನ ಅಲ್ಲ, ಜೈನರ ಒಂದು ಬಸ್ತಿ ಅಂತ ಅವ್ರ ಅವರೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಡಿಕ್ಲೇರ್ ಮಾಡ್ಕೊಂಡಿರೋದಕ್ಕೆ ಸಾಕ್ಷಿ ಸಮೇತ ಈ ಒಂದು ಪೇಪರ್ನಲ್ಲಿದೆ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇದನ್ನ ವಾಟ್ಸಪ್ ಮಾಡ್ತೀನಿ, ಪಿ ಡಿ ಎಫ್ ಹಾಕ್ತೀನಿ. ನನ್ನ ಡಿಸ್ಕ್ರಿಪ್ಷನ್ ನಲ್ಲಿ ನನ್ನ ನಂಬರ್ ಇರುತ್ತೆ, ಸಾಕ್ಷಿ ಸಮೇತ ಇದೆ. Eighteen sixty three Endowment Act ಪ್ರಕಾರನೇ ನಮ್ಮ ಸಮ ನಮ್ಮ ದೇವಸ್ಥಾನ ಜೈನರ ದೇವಸ್ಥಾನ. ಆದ್ರೆ ಮಂಜುನಾಥನ ಯಾಕೆ ಪೂಜೆ ಮಾಡ್ತಾ ಇದ್ದಾರೆ ಇವರು ಅನ್ನೋದು ನಿಮ್ಮ ಮೈಂಡಿಗೆ ಬರಬಹುದು. ಎಸ್, ಅವ್ರು ಮಂಜುನಾಥನ್ ಪೂಜೆ ಮಾಡ್ತಾ ಇದ್ದಾರೆ, ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಮಾಡಬೇಕು. ಏನಕ್ಕೆ ಅನ್ನೋ ವಿಚಾರನ ಹೇಳ್ತೀನಿ. ಅವರು ಪೂರ್ವಜರ ಪ್ರಕಾರ ಕತೆಗಳನ್ನ ಬಿಟ್ಬಿಡಿ, ಅವರು ತುಂಬಾ ವಿಡಿಯೋಸ್ ಅಲ್ಲೂ ಬಂದಿದಾವೆ, ಅವರು ಕೂಡ ಹೇಳ್ಕೊಂಡಿದ್ದಾರೆ. ಯಾವ ತರ ಅಂತ ಹೇಳಿದ್ರೆ, ಪೂರ್ವಜರು ಕನ್ಸಲ್ ಬಂದಿತ್ತಂತೆ ಮಂಜುನಾಥನ ವಿಗ್ರಹ ಅಲ್ಲಿ ಸ್ಥಾಪನೆ ಆಗಬೇಕು, ಸ್ಥಾಪನೆ ಆದ್ರೆ ಏನೋ ಒಂದು ಮೋಕ್ಷ ಸಿಗುತ್ತೆ, ಜನರ ಸೇವೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅಂತ ಅನ್ಕೊಂಡಿದ್ದಾರೆ. ಆದರೆ ನಾನೊಬ್ಬ ಜರ್ನಲಿಸ್ಟ್ ಆಗಿ, ಪಬ್ಲಿಕ್ ಆಗಿ, ನಾನೊಬ್ಬ ಹಿಂದೂ ಆಗಿ ನಾನ್ ಯೋಚನೆ ಮಾಡ್ತಿರೋ ಆಂಗಲ್ ಯಾವ ತರ ಇದೆ ಅಂತ ಹೇಳಿದ್ರೆ, ನಮ್ಮ ಇಂಡಿಯಾದಲ್ಲಿ ಟೂ ತೌಸಂಡ್ ಲೆವೆಲ್ ಸೆನ್ಸಸ್ ಪ್ರಕಾರ ಹಿಂದೂಸ್ ಇರೋದು ಎಪ್ಪತ್ತೊಂಬತ್ತು ಪರ್ಸೆಂಟ್. ಸೊ ಸೊ ಇನ್ ಬಾಕಿಯವರು ಡಿವೈಡ್ ಆಗ್ತಾ ಹೋಗಿದ್ದಾರೆ. ಈಗ ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಯ್ತು, ಸೆನ್ಸಸ್ ಆಗಿಲ್ಲ. ಆದ್ರೆ ಜೈನಿಸಂ ಇರೋದು ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟೇನೆ. ಇವರು ಒಂದು ಇವರ ಪದದ ಅರ್ಥದ ಮೇಲೆ, ಕಾನ್ಕ್ವೇರ್ ಅನ್ನೋ ಪದದ ಅರ್ಥದ ಮೇಲೆ ಅವರು ನಮ್ಮನ್ನ ಕಾನ್ಕ್ವೇರ್ ಮಾಡ್ಕೊಂಡಿದ್ದಾರೆ. ಯಾವ ತರ ನಾವು ಭಕ್ತಾದಿಗಳು ಜಾಸ್ತಿ ಆದಂಗೆ ಆದಂಗೆ ದೇವಸ್ಥಾನಕ್ಕೆ ರೆಮ್ಯುನರೇಷನ್ ಜಾಸ್ತಿ ಆಯ್ತು. ರೆಮ್ಯುನರೇಷನ್ ಜಾಸ್ತಿ ಆಯ್ತು ಅಂದಾಗ ಸೇವೆಗಳ ಮುಖಾಂತರ ಬೇರೆ ಬೇರೆ ಸೇವೆಗಳನ್ನ ಮಾಡ್ತಾ ಹೋಗಿದ್ದಾರೆ. ಯಾವುದು ಧರ್ಮಸ್ಥಳ ಟ್ರಸ್ಟ್ಗಳಿಂದ. ಸೊ ಸೇವೆ ಉದ್ದೇಶಕ್ಕೋಸ್ಕರ ರಾಜ್ಯಸಭಾ ಮೆಂಬರ್ಗೆ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕೂರಿಸಿದ್ದಾರೆ ಅಲ್ಲಿ. ಯಾವ್ಯಾವ ತರ ಸೋಷಿಯಲ್ ಸರ್ವಿಸು, ಶಿಕ್ಷಣ ಸಂಸ್ಥೆಗಳಾಗ್ಲಿ, ವೈದ್ಯಕೀಯ ಸಂಸ್ಥೆಗಳಾಗ್ಲಿ, ಅದು ಬಿಟ್ರೆ ವೈದ್ಯಕೀಯ ಸೇವೆ ಆಗ್ಲಿ, ಅದನ್ ಬಿಟ್ರೆ ಸಾಲ ರೀತಿಯಲ್ಲಿ S K D R D P ಇದೆಯಲ್ಲ ಅದು ಒಂಥರ ಅದೇ ತರನೇ. ಸೊ ಈ ತರ ಹಲವಾರು ಸಂಸ್ಥೆಗಳನ್ನ ಮಾಡ್ಕೊಂಡು ಸೋಷಿಯಲ್ ಸರ್ವಿಸ್ ಮಾಡಿ ರಾಜ್ಯಸಭೆ ಮೆಂಬರ್ ಆಗಿ ಕೂತಿದ್ದಾರೆ. ಸೊ ರಾಜ್ಯಸಭೆ ಮೆಂಬರ್ ಆಗಿದ್ದಾರೆ ಅಂತ ಹೇಳಿದ್ರೆ ಯಾರಿಂದ? ನಾವೇ ಒಂದು ಫಂಡಮೆಂಟಲ್ಲು, ನಾವು ಹಿಂದೂಗಳಿಂದ ಕೂಡ ಅವ್ರು ಬೆಳೆದಿ ಮೇಲಕ್ಕೆ ಹೋಗಿದ್ದಾರೆ. ಅವರು ಹಿಂದೂಗಳು ಇಲ್ಲ ಅಂದ್ರೆ ನಾವು ಅಲ್ಲಿಗೆ ದೇವಸ್ಥಾನಕ್ಕೆ ಪದೇ ಪದೇ ಹೋಗಿ ನಾವು ಒಂದು ಹುಂಡಿಗೆ ಹಾಕೋದಾಗ್ಲಿ ಮತ್ತೊಂದಾಗ್ಲಿ, ಹುಂಡಿಗೆ ಹಾಕಿದ್ದು ಹೆಂಗೋದ್ರು ಗೌರ್ಮೆಂಟಿಗೆ ಹೋಗಲ್ವಲ್ಲ, ಹೇಗೋದ್ರು ಇಲ್ಲಿಗೆ ದೇವಸ್ಥಾನದ ಟ್ರಸ್ಟ್ಗೆ ಅಂತಾನೆ ಬರೋದು. ಸೊ ಹಾಗಾಗಿ ಏನಾಗುತ್ತೆ, ಈ ತರ ಎಲ್ಲ ಸೇವೆಗಳನ್ನ ಮಾಡ್ತಾ ಹೋಗುತ್ತೆ. ಮಾಡಿದಾಗ ಉನ್ನತ ಸ್ಥಾನಕ್ಕೆ ಬೆಳೀತಾ ಹೋಗ್ತಾರೆ ಅವರು. ಸೊ ಅದಾದ ನಂತರ ನಿಮ್ಮ ಮೈಂಡಿಗೆ ಬರ್ಬೋದು, ಯಾಕಪ್ಪ ಇವನು ಧರ್ಮಸ್ಥಳನೇ ಯೋಚನೆ ಮಾಡ್ತಾನೆ ಸುಪ್ರೀತ್, ಬೇರೆ ಟ್ರಸ್ಟ್ಗಳು ಯಾವ್ದು ಇಲ್ವಾ ಇವನಿಗೆ ಅನ್ನೋ ಯೋಚನೆ ಬರ್ಬೋದು. ಎಸ್ ವೀಕ್ಷಕರೇ, ಬೇರೆ ಟ್ರಸ್ಟ್ಗಳು ಕೂಡ ಇದಾವೆ, ನಮ್ಮ ಕರ್ನಾಟಕದಲ್ಲಾಗ್ಲಿ ನಮ್ಮ ದೇಶದಲ್ಲಾಗ್ಲಿ ಇದಾವೆ. ಉದಾಹರಣೆಗೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಕ್ಷೇತ್ರ ಆಗಿರ್ಬೋದು, ಅದು ಬಿಟ್ರೆ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠ ಆಗಿರ್ಬೋದು. ಇವೆಲ್ಲಾ ಕ್ಷೇತ್ರಗಳು ಕೂಡ ಟ್ರಸ್ಟ್ ಮುಖಾಂತರ ನಡೀತಾ ಇದೆ. ಅಲ್ಲೂ ಕೂಡ ವೈದ್ಯಕೀಯ ಸೇವೆ ಇದೆ, ವೈದ್ಯಕೀಯ ಸಂಸ್ಥೆಗಳಿದಾವೆ, ಶಿಕ್ಷಣ ಸಂಸ್ಥೆಗಳಿದಾವೆ, ಹೀಗೆ ಸುಮಾರು ಸಮಾಜ ಸೇವೆಗಳು ನಡೀತಾ ಇದೆ. ಯಾಕೆ ಈ ಸಂಸ್ಥೆಗಳು ಹೈಲೈಟ್ ಆಗ್ತಾ ಇಲ್ಲ? ಯಾಕೆ ಬರೀ ಮಂಜುನಾಥ ಸ್ವಾಮಿದೇ ಧರ್ಮಸ್ಥಳದೇ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಸುಪ್ರೀತ್? ಏನಕ್ಕಿದೆ ಯಾವುದು ಟಾರ್ಗೆಟ್ ಆಗ್ತಾ ಇಲ್ಲ ಅನ್ನೋದು ಹೇಳ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ Dharmastala ಟ್ರಸ್ಟ್ ಅಲ್ಲಿ ಸಂಸಾರ ಇದೆ, ಬೇರೆ ಟ್ರಸ್ಟ್ಗಳಲ್ಲಿ ಸ್ವಾಮೀಜಿಗಳಿದ್ದಾರೆ. ಸಂಸಾರಕ್ಕೂ ಸ್ವಾಮೀಜಿಗಳಿಗೂ ವ್ಯತ್ಯಾಸ ನಿಮಗೆ ಗೊತ್ತಾಗಿರ್ಬೋದು. ಈಗ ಸಂಸಾರದಲ್ಲಿ ಹಿರಿಯ ತಲೆ ಟ್ರಸ್ಟ್ ನ ಮೆಂಬರ್ ಆಗಿರ್ತಾರೆ. ಹಿರಿಯ ತಲೆ ಆದ ನಂತರ ಯಾರ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ತಮ್ಮನ ಮಕ್ಕಳಾಗಿರ್ಬೋದು, ಅವರು ಟ್ರಸ್ಟ್ ನ ಮೆಂಬರ್ಗಳಾಗಿ ಅವ್ರು ಬೆಳೀತಾ ಹೋಗ್ತಾರೆ. ಆದರೆ ಬೇರೆ ಬೇರೆ ಟ್ರಸ್ಟ್ಗಳಲ್ಲಿ ಏನಾಗಿದೆ, ಸ್ವಾಮೀಜಿಗಳು ದೈವಾಧೀನರಾದ ನಂತರ ಅವ್ರು ಯಾರೋ ಒಬ್ರಿಗೆ ವಿಲ್ ಬರ್ದಿರ್ತಾರೆ. ವಿಲ್ ಬರ್ದಿದ್ದೇನಾಗುತ್ತೆ, ಆಸ್ ಯೂಶುವಲ್ ನಿಮ್ಗೆ ಗೊತ್ತೇ ಇದೆಯಲ್ಲ, ಅವರು ಆ ಟ್ರಸ್ಟ್ ನ ಮುನ್ನಡೆಸ್ತಾ ಹೋಗ್ತಾರೆ. ಹಾಗಂತ ಹೇಳ್ಬಿಟ್ಟು ಸ್ವಾಮೀಜಿಗಳು ಪಾಲಿಟಿಕ್ಸ್ ಬರೋಂಗಿಲ್ವಾ ಸುಪ್ರೀತ್ ಅಂತ ಕೇಳ್ಬೋದು ನೀವು. ಹಾಗಂತ ಹೇಳ್ತಾ ಇಲ್ಲ ನಾನು. ನಾನು ಹೇಳ್ತಿರೋದು ಈಗ ಟ್ರಸ್ಟ್ ಅಲ್ಲಿರುವ ಸಂಸಾರಿಗಳು ರಾಜಕೀಯಕ್ಕೆ ಬರೋದೇ ಬೇರೆ, ಸ್ವಾಮೀಜಿಗಳು ಸನ್ಯಾಸತ್ವ ತಗೊಂಡು ರಾಜಕೀಯಕ್ಕೆ ಬರೋದೇ ಬೇರೆ. ಈಗ ಉದಾಹರಣೆಗೆ ಯು ಪಿನಲ್ಲೇ yogiadityanath ಇದಾರಲ್ಲ, ಅದ್ಭುತವಾದ ಸರ್ಕಾರ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವು ಏನು ಮಾತಾಡೋ ಹಾಗಿಲ್ಲ. ಹಾಗಂತ ಹೇಳ್ಬಿಟ್ಟು ನಮ್ಮ ಸ್ವಾಮೀಜಿಗಳು ರಾಜಕೀಯಕ್ಕೆ ಬರಬಾರ್ದು ಅಂತಾನೂ ಇಲ್ಲ, ಬರಬಹುದು. ಸ್ವಾಮೀಜಿಗಳು ಸನ್ಯಾಸತ್ವದಿಂದ ಬಂದಿರ್ತಾರೆ. ಇಲ್ಲೇನಾಗಿರುತ್ತೆ ಅಂದ್ರೆ ಸಂಸಾರ ಇರುತ್ತೆ. ಸಂಸಾರ ಇರೋದ್ರಿಂದ ಇಲ್ಲಿ ಟ್ರಸ್ಟಿಗೆ ಅಮೌಂಟ್ ಹಾಕಿದ್ದು ಸಂಸಾರಕ್ಕೂ ಭಾಗಶಃ ಹೋಗಬಹುದು. ಸೊ ವೀಕ್ಷಕರೇ, ಇವೆಲ್ಲ ಮಾತಾಡ್ತಿರುವಾಗ ಧರ್ಮಗಳ ಬಗ್ಗೆ ಸಂವಿಧಾನ ಏನ್ ಹೇಳುತ್ತೆ ಅನ್ನೋದು ನಿಮ್ಮ ಯೋಚನೆ ಬರ್ಬೋದು. ಇಷ್ಟನ್ನೆಲ್ಲ ಯೋಚನೆ ಮಾಡುವಾಗ, ಮಾತಾಡ್ತಿರುವಾಗ, ಎಸ್ ಅಫ್ಕೋರ್ಸ್ ಸಂವಿಧಾನದಲ್ಲಿ ಏನಾಗುತ್ತೆ ಅಂದ್ರೆ ಆರ್ಟಿಕಲ್ ಇಪ್ಪತ್ತೈದು, ವಿಧಿ ಇಪ್ಪತ್ತೈದರಲ್ಲಿ freedom of conscience and free profession, practice and propagation of religion. ಯಾರು ಯಾವ ದೈವನಾದ್ರೂ ಆರಾಧನೆ ಮಾಡ್ಬೋದು, ಯಾವ ದೇವ್ರನ್ನಾದ್ರೂ ಪೂಜೆ ಮಾಡ್ಬೋದು ಅಂತ ಸಂವಿಧಾನದಲ್ಲಿ ರಿಸ್ಟ್ರಿಕ್ಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಯಾವಾಗ ರಚನೆ ಆಯ್ತೋ ಆಗ್ಲಿಂದನೂ ಇದೆ, ಅಮೆಂಡ್ ಆಗಿಲ್ಲ. ಸೊ ಇದನ್ನೆಲ್ಲ ಯೋಚನೆ ಮಾಡುವಾಗ ನನಗೂ ಒಂದ್ಸರಿ ಅನ್ನಿಸ್ತು, ನಾವ್ ಯಾಕೆ ದೇವಸ್ಥಾನ ಮಾಡಬಾರ್ದು ಅಂತ ಅನ್ನಿಸ್ತು. ಎಸ್ ಅಫ್ಕೋರ್ಸ್ ವೀಕ್ಷಕರೇ, ನಾವು ಕೂಡ ದೇವಸ್ಥಾನ ಮಾಡಬಹುದು, ಮಾಡಬಾರ್ದು ಅಂತಿಲ್ಲ. ಸಂವಿಧಾನದಲ್ಲೇ ಇದೆ ಅದು. ಆರ್ಟಿಕಲ್ ಇಪ್ಪತ್ತೈದು ಆದಮೇಲೆ ಇಪ್ಪತ್ತಾರಕ್ಕಿದೆ freedom of manage religious affair. ಯಾವುದಾದ್ರೂ ರಿಲಿಜಿಯಸ್ನ ಮ್ಯಾನೇಜ್ ಮಾಡಕ್ಕೆ ನಮಗ್ ಫ್ರೀಡಮ್ ಇದೆ. ಯಾವ್ಯಾವ ತರ ಫ್ರೀಡಮ್ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. Establish and maintain institution for religious and charitable purpose. ಒಂದು ರಿಲಿಜಿಯಸ್ ಮತ್ತೆ ಚಾರಿಟಬಲ್ ಪರ್ಸ್ ಪರ್ಪಸ್ಗೆ ಯಾವ್ದನ್ ಬೇಕಾದ್ರೂ ಇನ್ಸ್ಟಿಟ್ಯೂಷನ್ನ, ಯಾವ್ದಾದ್ರೂ ದೇವಸ್ಥಾನನಾಗ್ಲಿ, ಇನ್ನೊಂದಾಗ್ಲಿ, ಟ್ರಸ್ಟ್ಗಳನ್ನಾಗ್ಲಿ ನಾವು ಮೇಂಟೈನ್ ಮಾಡ್ಬೋದು. Next point, to manage its own affairs in matter of religion. Matter of religion ಅಲ್ಲಿ, ಧರ್ಮಗಳಲ್ಲಿ ಅವ್ರಿಗವರು ಏನ್ ಬೇಕಾದ್ರೂ ಒಂದನ್ನ ಮೇಂಟೈನ್ ಮಾಡ್ಬೋದು. Next, to own and acquire movable and immovable property. ಯಾವ್ದಾದ್ರು ಒಂದು ಜಾಗನ ನಾನು ಆ ಜಾಗದಲ್ಲಿ, ಗವರ್ನಮೆಂಟ್ ಜಾಗದಲ್ಲೋ ಅಥವಾ ಯಾರಿಗೂ ಹೆಸರಲ್ಲಿ ಇಲ್ದನೇ ಇರೋ ಜಾಗದಲ್ಲಿ ಹೋಗ್ಬಿಟ್ಟು ದೇವಸ್ಥಾನ ಮಾಡ್ತೀನಿ, ಯಾವ್ದಾದ್ರು ಒಂದು ಪಾರ್ಕಲ್ಲೇ ಮಾಡ್ತೀನಿ ಅಂತ ಅನ್ಕೊಳ್ಳಿ, ಮೂವಬಲ್ ಆರ್ ಇಮ್ಮೂವಬಲ್ ಪ್ರಾಪರ್ಟಿ ಅಲ್ಲೋಗಿ ಮಾಡಿದಾಗ್ಲೂ ಕೂಡ ಅದನ್ನ ಟ್ರಸ್ಟ್ಗೆ ಬರ್ಕೊಡ್ಬೇಕು ಅನ್ನೋದು ಕಾನೂನುಬದ್ಧವಾಗಿದೆ, ಕಾನ್ಸ್ಟಿಟ್ಯೂಷನ್ ಇದೆ. Administration such property in accordance with law. ಅದನ್ನ ಅಡ್ಮಿನಿಸ್ಟ್ರೇಟ್ ಮಾಡುವಾಗ ಲಾ ಏನ್ ಹೇಳುತ್ತೆ, ಕಾನೂನು ಏನ್ ಹೇಳುತ್ತೆ, ಅದ್ರ ಮೇಲೆ ಅಡ್ಮಿನಿಸ್ಟ್ರೇಟ್ ಮಾಡಬಹುದು ಅನ್ನೋ ವಿಚಾರಗಳು ಸಂವಿಧಾನದಲ್ಲಿ ಇದೆ. ಇಷ್ಟನ್ನ ಎಲ್ಲ ಯೋಚನೆ ಮಾಡಿದಾಗ ವೀಕ್ಷಕರೇ, ಒಂದನ್ನ ಫೈನಲ್ ಆಗಿ ಕನ್ಕ್ಲೂಡ್ ಮಾಡ್ಬೋದು. ಟ್ರಸ್ಟಿನ ಹಿರಿಯ ಪದಾಧಿಕಾರಿಗಳು ತುಂಬಾ ಅದ್ಭುತವಾಗಿ ದುರಾಲೋಚನೆ ಇಟ್ಕೊಂಡು ಯೋಚನೆ ಮಾಡಿದ್ದಾರೆ. ಪೂಜೆ ಮಾಡ್ಲಿಕ್ಕೆ ಹಿಂದೂ ಧರ್ಮದ ದೇವಸ್ಥಾನನ ಹಾಕೊಂಡ್ರೆ, ದೈವಗಳನ್ನ ಹಾಕೊಂಡ್ರೆ, ಪೂಜೆ ಮಾಡ್ಬೇಕಾಗಿರೋರು ಜೈನ ಧರ್ಮದವರು. ಜೈನ ಧರ್ಮದವರು ಹಿಂದೂ ಧರ್ಮದ ಪೂಜೆ ಮಾಡಿದಾಗ ಸರ್ಕಾರ ಏನಾದ್ರೂ ಮುಟ್ಗೋಲ್ ಹಾಕಕ್ ಬಂದ್ರೆ ಇದು ಹಿಂದೂಗಳ ದೇವಸ್ಥಾನ ಅಲ್ಲ, ಜೈನರ ದೇವಸ್ಥಾನ ಅಂತ ಈಸಿಯಾಗಿ ಉತ್ತರ ಕೊಡ್ಬೋದು. ಅವರು ಕೂಡ ಟ್ರಸ್ಟ್ನ ಉಳಿಸ್ಕೊಬೋದು. ಇಷ್ಟು ಟ್ರಸ್ಟ್ನ ಉಳಿಸ್ಕೊಂಡಾಗ ಏನಾಗುತ್ತೆ, ಟ್ರಸ್ಟ್ ಅಲ್ಲಿರುವ ವ್ಯಕ್ತಿಗಳಾಗ್ಲಿ, ಇನ್ನೊಬ್ರಾಗ್ಲಿ, ಮದ ಮಗದೊಬ್ರಾಗ್ಲಿ, ಎಲ್ಲ ಫೈನಾನ್ಷಿಯಲಿ, ರಾಜಕೀಯವಾಗಿ, ಸಾಂಸಾರಿಕವಾಗಿ ಎಲ್ಲಾ ತರನು ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ಬೇರೆ ಮಠಕ್ಕೂ ಈ ಮಠಕ್ಕೂ ವ್ಯತ್ಯಾಸ ನಿಮ್ಗೆ ಇಲ್ಲೇ ಕಂಡು ಬಂದಿದೆ ಅನ್ಕೊಳ್ತೀನಿ. ಬೇರೆ ಮಠದಲ್ಲಿ ಏನಾಗುತ್ತೆ, ಸ್ವಾಮೀಜಿಗಳಿರ್ತಾರೆ, ಇಲ್ಲೇ ಏನಾಗುತ್ತೆ, ಸಂಸಾರ ಇರುತ್ತೆ.
ಸೊ ಈ ವಿಚಾರನ ನಿಮ್ ಮುಂದೆ ಇಡ್ಲೇಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇಷ್ಟನ್ನ ನಿಮ್ಗೆ ಹೇಳಿದೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you, ವಂದನೆಗಳು.